ನಮಸ್ಕಾರ, ನಾನು ಆಶಾ ಸುವರ್ಣ, ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಎರಡು ಸಾವಿರ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕರ ಸಾಲಿನ ಎರಡನೇ ವರ್ಷದ ಅಧ್ಯಯನದಲ್ಲಿ ನಿರತಳಾಗಿರುವ ಎಂ ಎ ವಿದ್ಯಾರ್ಥಿ. ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಜಿ ಎನ್ ಉಪಾಧ್ಯ ಅವರ ಮಾರ್ಗದರ್ಶನದಲ್ಲಿ ನನ್ನ ಅಧ್ಯಯನದ ಅಂಗವಾಗಿ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿರುವ ಸಂಪ್ರಬಂಧದ ಸಾರಲೇಖವನ್ನು ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಮುಂಬೈ ಸಾಂತಾಕ್ರೂಸ್ ಕನ್ನಡ ಸಂಘ ಇದರ ಪೂರ್ವ ಅಧ್ಯಕ್ಷರಾದ ಲಿಂಗಪ್ಪ ವೆಂಕಪ್ಪ ಅಮೀನ್ ಇವರು ಎಲ್ ವಿ ಅಮೀನರೆಂದೇ ಮುಂಬೈಯಲ್ಲಿ ಗುರುತಿಸಿಕೊಂಡವರು. ಅವರ ಜೀವನ ಸಾಧನೆಯ ಚಿತ್ರಣ ಈ ವಿಷಯವನ್ನು ನನ್ನ ಅಧ್ಯಯನದ ಭಾಗವಾಗಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಸಾಮಾನ್ಯವಾಗಿ ಎಲ್ಲರಂತೆ ಉದ್ಯೋಗವನ್ನು ಅರಸಿಕೊಂಡು ಮುಂಬೈಗೆ ಬಂದು ನೆಲೆಸಿ ನೆಲೆಸಿದ ಎಲ್ ವಿ ಅಮೀನರು ತನ್ನ ವಿವೇಕ, ಸಮಯ ಪ್ರಜ್ಞೆ, ಕೆಲಸ ಮಾಡುವ ಛಲ, ಕೌಶಲನಿಷ್ಠೆ, ಅವರ ಗುಣವೈವಿಧ್ಯ ಇದರ ಫಲವಾಗಿ ಹಂತ ಹಂತವಾಗಿ ಉದ್ಯಮ ಕ್ಷೇತ್ರದಲ್ಲಿ ಬೆಳೆದು ಯಶಸ್ಸನ್ನು ಕಂಡರು. ಮಾನವ ಸಂಘಜೀವಿ, ಸಮಾಜಜೀವಿ, ಸಮಾಜದ ನೋವು ನಲಿವುಗಳನ್ನು ಮನುಷ್ಯನಾದವ ಸ್ವೀಕರಿಸಿ ತನ್ನದಾಗಿಸಿಕೊಂಡು ಬೆರೆತು ಬಾಳುವುದರಲ್ಲಿ ನಿಜವಾದ ಮಾನವೀಯತೆ ಇದೆ ಎಂದು ನಂಬಿದ ಅವರು ಸಾಂತಾಕ್ರೂಸ್ ಪರಿಸರದಲ್ಲಿಯ ಅನೇಕ ಬಡ ಮಕ್ಕಳು ವಿದ್ಯಾಭ್ಯಾಸವಿಲ್ಲದೆ ವಂಚಿತರಾಗಿ ಅಲೆದಾಡುತ್ತಿರುವುದನ್ನು ಕಂಡು ನೊಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಕೋಲಾ ಮಿತ್ರ ಮಂಡಳಿ ಎಂದು ಹಿರಿಯರಿಂದ ಸ್ಥಾಪಿಸ ಸ್ಥಾಪಿತವಾದ ಮಂಡಳಿಯನ್ನು ಕನ್ನಡ ಸಂಘ ಸಾಂತಾಕ್ರೂಸ್ ಎಂದು ವಿಲೀನಗೊಳಿಸಿ ನೋಂದಾಯಿಸಿಕೊಂಡರು. ಈ ಮುಖೇನ ತುಳು ಕನ್ನಡಿಗರಲ್ಲದೆ ಅನ್ಯ ಭಾಷಿಕರನ್ನು ಒಂದುಗೂಡಿಸುವಲ್ಲಿ ಸಫಲರಾದರು. ಹೀಗೆ ಕನ್ನಡ ಪರ ಸಂಘಟನೆ, ಕನ್ನಡ ಸಂಘದ ಸ್ಥಾಪನೆ, ಶಿಕ್ಷಣಕ್ಕೆ ಪ್ರೋತ್ಸಾಹ, ಕನ್ನಡ ಸಂಘದ ಕಾರ್ಯ ಕೈಂಕರ್ಯಗಳಲ್ಲಿ ಅವರ ಕೊಡುಗೆಯು ಅಪಾರವಾದುದು. ಕನ್ನಡ ಸಂಘ ಸಾಂತಾಕ್ರೂಸ್ ಇದರ ಅನ್ಯ ಸದಸ್ಯರೊಂದಿಗೆ new English night high school ಸ್ಥಾಪಿಸಿದ ಸ್ಥಾಪಿಸಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಟೊಂಕ ಕಟ್ಟಿ ನಿಂತರು. ನಮ್ಮ ಸಮಾಜದಲ್ಲಿಯ ಬಡತನ ನಿವಾರಣೆಯಾಗಬೇಕಾದರೆ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂಬು ಮಾಡಬೇಕು ಎಂಬ ಉದ್ದೇಶದಿಂದ ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕಾರ ಮಾಡಿ ಕಾಲಕಾಲಕ್ಕೆ ಸಹಾಯವನ್ನು ಕನ್ನಡ ಸಂಘದ ಮೂಲಕ ನೀಡುತ್ತಾ ಬಂದಿದ್ದಾರೆ. ಬಡ ಮಕ್ಕಳಿಗೆ ವೈದ್ಯಕೀಯ ನೆರವು, ದವಸ ಧಾನ್ಯ, ಆರ್ಥಿಕವಾಗಿ ಬಳಲಿದ ಕುಟುಂಬಗಳಿಗೆ ಧನ ಸಹಾಯವನ್ನು ನೀಡಿದ್ದಾರೆ. ಸುಮಾರು ಎರಡು ದಶಕಗಳಿಗಿಂತಲೂ ಹೆಚ್ಚಿನ ಕಾಲ ಕನ್ನಡ ಸಂಘ ಸಾಂತಾಕ್ರೂಸ್ ಇದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಇದೀಗ ಸ್ವಾತಂತ್ರ್ಯದ ಎಪ್ಪತ್ತೈದನೆಯ ಅಮೃತ ಮಹೋತ್ಸವದ ಅಂಗವಾಗಿ ಮಹಿಳಾ ಅಧ್ಯಕ್ಷೆಯಾದ ಶ್ರೀಮತಿ ಸುಜಾತಾ ಆರ್ ಶೆಟ್ಟಿಯವರಿಗೆ ಈ ಸಂಘದ ನೇತೃತ್ವವನ್ನು ವಹಿಸಿಕೊಟ್ಟಿದ್ದಾರೆ. ಕನ್ನಡ ಸಂಘದಲ್ಲಿಯ ಜವಾಬ್ದಾರಿಗಳು ಹೆಚ್ಚುತ್ತಾ ಹೋದಂತೆ ಸಾಮಾಜಿಕವಾಗಿ ಸಾಧನೆಯಲ್ಲಿ ತೊಡಕುಗಳು ಕಂಡುಬಂದಾಗ ಸೂಕ್ಷ್ಮವಾಗಿ ಅದನ್ನು ಗಮನ ಗಮನಿಸಿದರು. ಅದಕ್ಕಾಗಿ ರಾಜಕೀಯದಲ್ಲಿ ಮುಂದುವರಿದು ಈ ಎಲ್ಲ ವ್ಯತ್ಯಾಸಗಳನ್ನು ಬಗೆಹರಿ ಬಗೆಹರಿಸುವ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನತಾ ಪಾರ್ಟಿಯಲ್ಲಿ ಇದ್ದುಕೊಂಡು ಮುಂದೆ ಅದು ಭಾರತೀಯ ಜನತಾ ಪಕ್ಷವಾಗಿ ಉದಯಗೊಂಡಾಗ ಈ ಪಕ್ಷದ ಹಲವು ಹುದ್ದೆಗಳನ್ನು ಅಲಂಕರಿಸಿದರು. ಅಲ್ಲದೆ ಬಿಲ್ಲವರ ಅಸೋಸಿಯೇಷನ್ ಇದರ ಆಡಳಿತ ಸಮಿತಿಯ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಅವರು ಸಮಾಜಕ್ಕೆ ನೀಡಿದ ಸೇವೆಯು ಗಣನೀಯವಾಗಿದೆ. ಮುಂದೆ ಭಾರತ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾಗಿಯೂ ಸೇವೆಯನ್ನು ಸಲ್ಲಿಸಿದರು. ಇದೀಗ ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಅಧ್ಯಕ್ಷರಾಗಿ ತಾಯ್ನಾಡಿನ ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿಯಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗೆ ಈ ಸಂಪ್ರಬಂಧದಲ್ಲಿ ಅವರ ಸಾಧನೆಯ ವಿವಿಧ ಮುಖಗಳನ್ನು ಹನ್ನೊಂದು ಅಧ್ಯಾಯಗಳಲ್ಲಿ ಕಟ್ಟಿಕೊಡಲಾಗಿದೆ. ಕೊನೆಯದಾಗಿ ಸಮಾರೋಪ ಹಾಗೂ ಅನುಬಂಧದಲ್ಲಿ ಪ್ರಶಸ್ತಿ ಪುರಸ್ಕಾರಗಳು ಮತ್ತು ವಾಗ್ಮಯ ಸೂಚಿಯಲ್ಲಿ ಮುಂಬೈ ಕನ್ನಡ ವಿಭಾಗದ ಪ್ರಕಟಣೆಗಳ ಪಟ್ಟಿಯನ್ನು ಕೊಡಲಾಗಿದೆ. ಈ ವಿಷಯವನ್ನು ಆಯ್ದುಕೊಳ್ಳಲು ಮಾರ್ಗದರ್ಶನ ನೀಡಿದ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಜಿ ಎನ್ ಉಪಾಧ್ಯಾಯ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ವಿಭಾಗದ ಸಹ ಪ್ರಾಧ್ಯಾಪಕಿಯಾದ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿಯವರಿಗೂ ವಂದನೆಗಳು. ಧನ್ಯವಾದ.